ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ D V G voice Kariyappa. ಇವತ್ತು ನಾನು ಭಾರತದ ಮೊದಲ ಗಣೇಶ ಆಚರಣೆಯನ್ನ ಹೇಗ್ ಮಾಡ್ತಿದ್ರು ಅಂತ ತೋರಿಸ್ತೀನಿ ನೋಡಿ. ಬಾಲಗಂಗಾಧರ್ ತಿಲಕ್ ಅವರು ಅಲ್ವಾ, ಸಾರ್ವಜನಿಕ ಗಣೇಶೋತ್ಸವ ಸಾವಿರದ ಎಂಟುನೂರ ತೊಂಬತ್ ಮೂರನೇ ಮಹಾರಾಷ್ಟ್ರದಲ್ಲಿ ಸ್ವತಂತ್ರ ಹೋರಾಟಗಾರ ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್ ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ಜನರನ್ನು ಒಗ್ಗೂಡಿಸಲು, ರಾಷ್ಟ್ರವಾದಿ ಭಾವನೆಗಳನ್ನು ಬೆಳೆಸಲು ಜನಪ್ರಿಯಗೊಳಿಸಿದೆ. ಈ ಗಣಪತಿ ಹಬ್ಬವನ್ನು ಮಾಡಲು ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲ ಜನರನ್ನು ಒಂದು ಮಾಡಲು ಈ ಗಣಪತಿ ಹಬ್ಬವನ್ನ ಮಾಡ್ತಾ ಇದ್ರು ಬಾಲಗ ಬಾಲಗಂಗಾಧರ್ ತಿಲಕ್ ಅವರು. ಈ ಬಾಲಗಂಗಾಧರ್ ತಿಲಕ್ ಅವರು ಸಹ ಹೋರಾಟಕ್ಕೋಸ್ಕರ, ಸ್ವತಂತ್ರದ ಹೋರಾಟಕ್ಕೋಸ್ಕರ ಹೋರಾಟ ಮಾಡಿದ ಧೀಮಂತ ನಾಯಕ. ಅಂತದ್ರಲ್ಲಿ ಇವತ್ತು ಏನಾಗಿದೆ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಡಿ ಜಿ ಹಾಕೊಳ್ಳೋದಕ್ಕೂ ಪರ್ಮಿಷನ್ ಬೇಕು, ಪ್ರತಿಯೊಂದು ಪರ್ಮಿಷನ್ ಬೇಕು, ಎಲ್ಲದಕ್ಕೂ ಪರ್ಮಿಷನ್ ಬೇಕು ಅಂತ ಇನ್ನೂ ಬ್ರಿಟಿಷ್ ಆಳ್ವಿಕೆಯಲ್ಲಿ ನಾವಿನ್ನೂ ಕಾಲ ಕಳೀತಾ ಇದ್ದೀವಿ. ಹಾ, ಇವತ್ತು ಗಣಪತಿ ಹಬ್ಬವನ್ನ ನೆಮ್ಮದಿಯಿಂದ ಯಾರು ಮಾಡಿದ್ದಾರೆ? ಅದು ಈ ಬಾರಿ ಯಾರು ಮಾಡಿದ್ದಾರೆ ಹೇಳಿ? ಈ ಬಾರಿ ಯಾರು ಮಾಡಿಲ್ಲ. ಯಾಕೆ ಅಂತ ಹೇಳಿದ್ರೆ, ಈ ಬಾರಿ ಗಣೇಶನ ಹಬ್ಬಕ್ಕೆ ಯಾವುದೇ ಡಿ ಜಿ ಪರ್ಮಿಷನ್ ಇಲ್ಲ. ಇವತ್ತು ಹಿಂದೆ ನಡೆದಿರ್ತಕ್ಕಂಥ ಸಾಂಸ್ಕೃತಿಕವಾಗಿ ಏನು ಈ ಡೊಳ್ಳು, ಆಮೇಲೆ ತಬಲಾ, ಈ ಕೆಲವೊಂದು ಡಿ ಜಿ ಸೌಂಡ್ಗಳು ಅನ್ನೋದ್ಕೊಂಡು ಈಗಿನ ಫ್ಯೂಚರಿಗೆ, ಈಗಿನ ಜನರೇಷನ್ ಏನ್ ಬೇಕೋ ಅದನ್ನ ಅವ್ರು ಮಾಡ್ತಾ ಇದ್ದಾರೆ. ಬಟ್ ಆ ಡಿ ಜೆ ಇಂದ ಅನಾನುಕೂಲ ಇದೆ. ಆದ್ರೆ ಈ ಬಾರಿ ಈ ಮತ್ತೆ ಆ ಡಿ ಜಿಗೆ ಲಕ್ಷಗಟ್ಟಲೆ ಹಣ ತೆಗೆದುಕೊಂಡು ಟ್ರೆಂಡ್ ಸೃಷ್ಟಿ ಮಾಡಿದ್ರಲ್ಲ, ಮತ್ತೆ ಈಗ ಅವ್ರ ಜೀವನವೆಲ್ಲ ಹೇಗೆ ಅಲ್ವಾ? ಅವ್ರ ಜೀವನಕ್ಕೂ ಸಹ ಬೇಕಲ್ಲ ಏನಾದ್ರು. ಎಲ್ಲ ಮಾಡ್ಬೇಕಾದ್ರೆ ಯಾವುದೇ ರೀತಿ ಇರೋದಿಲ್ಲ. ಏನಾದ್ರೂ ಡಿಸೈಡ್ ಮಾಡ್ಬೇಕಂದ್ರೆ ಒಂದೇ ಸಲ ಡಿಸೈಡ್ ಮಾಡ್ಬಿಡ್ತೀರಾ ನೀವು ಸರ್ಕಾರದವರು, ಅಧಿಕಾರಿಗಳು. ಆ ಅದಕ್ಕೆ ಜನ ನಮ್ಮ ಎಸ್ ಎಸ್ ಮಲ್ಲಣ್ಣನವರು ಹೇಳಿದ್ದಾರೆ, ಅದೆಲ್ಲ ರಾಜಕೀಯಕ್ಕೆ ಸಂಬಂಧಪಟ್ಟಿದ್ದಲ್ಲಪ್ಪ, ಅಧಿಕಾರಿಗಳು ಪರ್ಮಿಷನ್ ಕೊಟ್ರೆ ಮಾಡ್ರಿ, ಇಲ್ಲಾಂದ್ರೆ ಮಾಡಕ್ ಹೋಗ್ಬೇಡ್ರಿ ಅಂತ. ಅಲ್ಲಿಗೂ ಸುಮಾರು ಆ ಡಿಜೆಗಳನ್ನ ಸೀಜ್ ಮಾಡಿದ್ದಾರೆ. ದಯವಿಟ್ಟು ಅವರು ಸಹ ಬಡತನದಿಲ್ಲೋ ಅಥವಾ ಎಲ್ಲೋ ರೊಕ್ಕ ಪಕ್ಕ ತಗೊಂಡ್ಬಂದು ಮಾಡಿರ್ತಾರೆ, ಅಂತರಿಗೆ ಯಾವುದೇ ಫೈನ್ ಹಾಕ್ಲಿಲ್ದಂಗೆ ಆ ಡಿಜಿದು ಬಿಟ್ ಕಳಿಸ್ಬೇಕು ಅಂತ ಅಧಿಕಾರಿಗಳಲ್ಲಿ ಡಿ ವಿ ಜಿ ವಾಯ್ಸ್ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇದು ಭಾರತದ ಮೊದಲ ಗಣೇಶ, ಮೊದಲ ಹೋರಾಟ, ಮೊದಲ ಗಣೇಶ.
ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡ್ಬೇಕಾದ್ರೆ ಎಲ್ಲ ಜನರನ್ನು ಒಂದಕ್ಕೆ ಸೇರಿಸ್ಬೇಕು ಅಂತ. ಇವತ್ತು ಬಿಡಿ ಏರಿಯಾಕ್ಕೆ ಒಂದೊಂದು ಗಣಪತಿ ಆಗ್ಬಿಟ್ಟಿದ್ದಾವೆ. ಆದ್ರೂ ಈ ದೇವರನ್ನ ಬೇರೆ ಬೇರೆ ರೀತಿಯಲ್ಲಿ ಕಾಣೋ ಪರಿಸ್ಥಿತಿ ನಮ್ದಾಗ್ಬಿಟ್ಟಿದೆ. ಅಟ್ಲೀಸ್ಟ್ ಯಾರ್ಯಾರು ಆ ತರ ಗಣಪ ಕೂರ್ಸಿರ್ತೀರೋ ಅವರು ಸಮಾಜಕ್ಕೋಸ್ಕರ ಇನ್ನೂ ಜಾಸ್ತಿ ಹೋರಾಟಗಳನ್ನು ಮಾಡಿದ್ರೆ ಸಮಾಜದ ಬದಲಾವಣೆ ಆಗುತ್ತೆ ಅಂತ ಈ ಡಿ ವಿ ಜಿ ವಾಯ್ಸ್ ಮನವಿ ಮಾಡ್ಕೊಳ್ತಾ ಇದೆ. ಏನು ಇವತ್ತು ಡಿ ಜಿಗಳನ್ನ ನೀವು ಅರೆಸ್ಟ್ ಮಾಡಿದ್ದೀರಾ, ನಮ್ಮ rural police station Kiran sir, ಆ ಬೇತೂರ್ನಲ್ಲಿ ಏನ್ ಸೀಜ್ ಮಾಡಿದ್ದೀರಲ್ಲ ಬಿಡಿ, ಆ ನಿಮ್ದೇನಿದೆ ಆದೇಶ ಅವನ್ನೆಲ್ಲವನ್ನು ನೋಡಿ ಮಾನವೀಯತೆಯಿಂದ ನೀವೆಲ್ಲರನ್ನು ಬಿಟ್ಟು ಪ್ರತಿಯೊಬ್ಬರಿಗೂ ಮಾದರಿಯಾಗುವ ರೀತಿಯಲ್ಲಿ ಈ ಬಾರಿ ದಾವಣಗೆರೆ ಆಗಿದೆ. ಯಾಕೆಂದ್ರೆ ನೀವು ಪ್ಲಸ್ ಮೈನಸ್ ಎರಡು ತಗೋಬೇಕಲ್ಲ ಅಧಿಕಾರಿಗಳು. ನಮಸ್ಕಾರ.